ಬೇಸಿಗೆ ಆರಂಭದಲ್ಲೇ ಜೀವಜಲಕ್ಕಾಗಿ ಶುರುವಾಗಿದೆ ಹಾಹಾಕಾರ. ಸಮಸ್ಯೆ ಕಂಡ್ರೂ ಕಣ್ಮುಚ್ಚಿ ಕುಳಿತಿರುವ ಅಧಿಕಾರಿಗಳು. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಖಾಲಿ ಕೊಡ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದ ಮಹಿಳೆಯರು. ಹೌದು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು gadag ತಾಲೂಕಿನ ಮುಳಗುಂದ ಪಟ್ಟಣದಲ್ಲಿ. ಮಳೆ ಕೈಕೊಟ್ಟಿದ್ರಿಂದ ಭೀಕರ ಬರ ಆವರಿಸಿದ್ದು ಹನಿ ನೀರಿಗೂ ಜನ ಹಾಹಾಕಾರ ಪಡುವಂತಾಗಿದೆ. ಶುದ್ಧ ನೀರಿನ ಹರಿಕಾರ ಸಚಿವ ಎಚ್ ಕೆ ಪಾಟೀಲ್ರ ತವರು ಕ್ಷೇತ್ರದಲ್ಲೇ ಇಂತಹ ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ. ಮುಳಗುಂದ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ಇಲ್ಲಿನ ಜನತೆಗೆ ಸದ್ಯ ಸವಳು ನೀರೇ ಗತಿಯಾಗಿದೆ. ನೀರಿನಲ್ಲಿ ಹೆಚ್ಚಿನ ಮಟ್ಟದ ಫ್ಲೋರೈಡ್ ಅಂಶವಿರೋದ್ರಿಂದ ಮಕ್ಕಳಾದಿಯಾಗಿ ಎಲ್ಲರಿಗೂ ಮಂಡಿ ನೋವು, ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದಾರೆ. ಆದರೆ ಸಮಸ್ಯೆ ಬಗ್ಗೆ ಮಾಹಿತಿ ಇದ್ರೂ ಜಿಲ್ಲಾಡಳಿತ, ಶಾಸಕರು ಮಾತ್ರ don't care ಅಂತಿದ್ದಾರೆ. ಇದು ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಸ್ಥಳೀಯರಾದ ಅನ್ನಪೂರ್ಣ ಹೇಳಿದ್ದು ಹೀಗೆ.
ಎಂಟು ದಿನಕ್ಕೊಮ್ಮೆ ಬಿಡ್ತಾರೆ ರೀ, ಆದ್ರೆ ನೀರು ಸೌಳು ಅದಾವೆ ರೀ, ಸಿಹಿ ನೀರು ಇಲ್ಲ ರೀ ನಮ್ಮೂರಿಗೆ ಬಿಡೋದಿಲ್ಲ.
ಹಾಂ ಹಾಂ
ಅದಕ್ಕೆಲ್ಲ ಕ ಸಮಸ್ಯೆ ಭಾಳ ಐತ್ರಿ ನಮ್ಮೂರು.
ಹಾಂ. ಈಗ ಒಂದು ನಿಮಿಷ ತಡ್ರಿ ಮಾ. ಎಂಟು ದಿನಕ್ಕೂ ನೀರು ಬಿಟ್ರೆ ಸಾಲ್ತಾವ ನಿಮ್ಗೆ?
ಹಂಗೆ ಅಡ್ಜಸ್ಟ್ ಮಾಡಿ ಇದನ್ನು ಉಪಯೋಗ ಮಾಡ್ತೀವಿ ರೀ ಹಂಗೆ.
ಹಾಂ ಹಾಂ, ಮತ್ತೆ ಹೆಂಗೆ ಮಾಡ್ತೀರಿ ಮತ್ತೆ?
ಹ್ಞೂ, ಸಾಲಂಗಿಲ್ಲ ರೀ ನಮ್ಗೆ. ಅದನ್ನ ಹೇಳಿದ್ನಲ್ಲ ರೀ, ಸ್ವಲ್ಪ ಮತ್ತೆ ಎಲ್ಲರ ನೀರು ತರ್ಬಕ್ ಹೋಗ್ಬೇಕು ರೀ ಮತ್ತೆ.
ಹಾಂ
ಅದಕ್ಕೆ ನಮ್ಗೆ ಏನು ರೀ, ಸಿಹಿ ನೀರು ಬಿಡಿಸ್ರಿ ಅಂತ ಹೇಳಿದ್ರಿ. ಕಾಲು ಎಲ್ಲ ಹೌದು, ಕಾಲು ಈಗ ಸೌಳು ನೀರು ಕುಡಿತೀವಿ ರೀ ನಾವು.
ಸೀನ್ ಹಾಂ ಹೇಳ್ರಿ ಏನು? ಹಾಂ
ಸಮ ಕಾಲಿನ ಸಮಸ್ಯೆ ಭಾಳ ಅದಾವೆ ರೀ ಎಲ್ಲಾರ್ಗೆ ಇಲ್ಲಿ.
ಹಾಂ
ಇನ್ನು ಭೀಕರ ಬರಗಾಲದಲ್ಲೂ ಸಹ gadag ಜಿಲ್ಲಾಡಳಿತ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಇನ್ನೂ ಗಂಭೀರವಾಗಿ ಪರಿಗಣಿಸಿಲ್ಲ. ಕ್ಷೇತ್ರದ ಜನರು ಕುಡಿಯುವ ನೀರಿಗಾಗಿ ಗೋಳಾಡ್ತಾ ಇದ್ರೂ ಜನಪ್ರತಿನಿಧಿಗಳು don't care ಅಂತಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಒಂದೆಡೆಯಾದ್ರೆ ಫ್ಲೋರೈಡ್ ಅಂಶವಿರುವ ನೀರು ಇಲ್ಲಿನ ಮತ್ತೊಂದು ಸಮಸ್ಯೆ ಆಗಿದ್ದು, ಸ್ಥಳೀಯರಾದ ನಾಗರಾಜ್ ಹೇಳಿದ್ದು ಹೀಗೆ.
ತುಂಗಭದ್ರಾ ನೀರು ನಮಗೆ ಬರ್ತಾ ಇಲ್ಲ, ಅದ್ರ ಸಂಬಂಧ ಪ್ರಾಬ್ಲಮ್ ಆಗಿದೆ.
ಹಾಂ
ಈ ಮಂಡಿ ನೋವು ಇಂಥ ಮುದುಕರು ಅದು ಎಲ್ಲರೂ ಇರ್ತಾರೆ, ಎಲ್ಲ ಇರ್ತಾ ನಮಗೆ ಪ್ರಾಬ್ಲಮ್ ಭಾಳ ಆಗ್ತಾ ಇದೆ.
ಹಾಂ ಹಾಂ.
ಅದ್ರ ಸಂಬಂಧ ನಮ್ಗೆ ನೀರಿಂದ ಅನುಕೂಲ ಮಾಡಿಕೊಡು ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ ರೀ.
ಈಗ ಸೀನಿಯರ್ ಬಂದಾಗ ಎಷ್ಟು ಎಷ್ಟು ಹಾಂ
ಭಾಳ ದಿವಸ ಆಯ್ತು ರೀ ಸರ್. ಸೀನಿಯರ್ ಅನ್ನೋದೇ ನಾವು ನೋಡ್ಲಾರ್ದಂತ ನಾವು ನಾಲ್ಕೈದು ವರ್ಷ ಆಯ್ತು ರೀ.
ಹಾಂ ಹಾಂ ಹಾಂ
ಇವ್ರು ಎಮ್ ಎಲ್ ಎ ಆಗಿಂತ ಮುಂಚೆಗೆ ಏನಿತ್ತಲ್ರಿ, ಅವಾಗ ಬಂದಾಗ ಸೀನಿಯರ್ ಬಂದಿತ್ತು.
ಹಾಂ
ಈಗ ಇವ್ರು ಎಮ್ ಎಲ್ ಎ ಆದ್ಮೇಲಿಂದ ನಮಗೆ ಸೀನಿಯರು ಬಂದಿಲ್ಲ ರೀ.
ಹಾಂ. ಯಾರದಾರ M L A?
H K Patil ಅವ್ರು ಇದ್ದಾರೆ, ಅದು ಬಂದಿಲ್ಲ ನಮಗೆ.
ಹಾಂ.
ಅದಕ್ಕೆ ನೀರಿಂದ ಒಂದು ಅನುಕೂಲ ಮಾಡಿಕೊಡ್ರಿ.
ಈಗ ಇಂಥೊಂದು ಸಮಸ್ಯೆ, ನೀರಿನ ಸಮಸ್ಯೆ ಗಂಭೀರ ಅವ್ರ ಕ್ಷೇತ್ರದಾಗೆ ಅವ್ರ ಕ್ಷೇತ್ರಕ್ಕೆ ಬರುತ್ತೆ.
ನೀರಿಂದ ಒಂದು ಹಾಂ ಹೌದು, ಅವ್ರ ಕ್ಷೇತ್ರನ ರೀ ಅದು.
ಇಂಥ ಒಂದು ಗಂಭೀರ ಸಮಸ್ಯೆ ಏನು ಇಲ್ಲಿ ಬಂದಾರ, ನಿಮ್ಮ ಸಮಸ್ಯೆ ಏನು ಕೇಳಿದಾರ?
ಏನು ಕೇಳಿಲ್ಲ ಸರ್ ಅವರು, ಏನೇನು ಕೇಳಿಲ್ಲ, ಒಟ್ಟೆ ಏನು ಕೇಳಿಲ್ಲ.
ಹಾಂ ಹಾಂ
ನಮ್ದು ಅನುಕೂಲ ಏನು ಕೇಳಿಲ್ಲ. ವಾರ್ಡ್ ಮೆಂಬರ್ಸು ಏನು ನಮಗೆ ಏನು ಕೇಳಿಲ್ಲ ರೀ.
ಹಾಂ.
ಅದು ನಮಗೆ ಪ್ರಾಬ್ಲಮ್ ಆಗಿದೆ.
ಮೆಂಬರ್ಸು ಏನು ಕೇಳ್ತಾರೆ, ಶಾಸಕರು ಏನು ಕೇಳ್ತಾರೆ?
ಏನು ಕೇಳ್ತಾ ಇಲ್ಲ ರೀ. ಓಟ್ ಹಾಕೋ ಮುಂದೆ ಮಾತ್ರ ಬರ್ತಾರೆ, ಓಟ್ ಹಾಕ್ರಿ ಅಂತ ಹೇಳಿ ಹೋಗಿಬಿಡ್ತಾರೆ ಅಷ್ಟೇ.
ಹಾಂ.
ಒಟ್ಟಿನಲ್ಲಿ gadag ಜನಕ್ಕೆ ಸದ್ಯ ಶುದ್ಧ ಕುಡಿಯುವ ನೀರು ಅಂದ್ರೆ ತುಪ್ಪದಂತಾಗಿದೆ. ಹೀಗಾಗಿ ನೀರನ್ನ ತುಪ್ಪದಂತೆ ಬಳಸುವ ಪರಿಸ್ಥಿತಿ ಎದುರಾಗಿದ್ದು, ಇನ್ನಾದರೂ ಕ್ಷೇತ್ರದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಪರಿಹಾರ ಸೂಚಿಸಬೇಕಿದೆ.